ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪ ಅವರಿಗೆ ಭಾರತ್ ಮಾತಾಕ್ಕೆ. ನಮ್ಮ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಯಾದಂತಹ ಮಲ್ಲೇಶ್ ಬಾಬು ಅವರ ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಎರಡು, ತೆನೆ ಹೊತ್ತ ಮಹಿಳೆಗೆ ನಿಮ್ಮ ಮತ. ಸಬ್ಕಾ ಸಾಥ್, ಮೋದಿ ಕಾ ಸಾಥ್.
ನೂರು ವರ್ಷಗಳ ಹಿಂದೆ ಕಳ್ಕೊಂಡಿರ್ತಕ್ಕಂಥ ರಾಮ ಮಂದಿರವನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಜನವರಿ ಇಪ್ಪತ್ತ ಎರಡನೇ ತಾರೀಕು ರಾಮಲಲ್ಲಾ ಪ್ರತಿಷ್ಠಾಪನೆಯನ್ನ ಮಾಡಿ ನಾವು ಐನೂರು ವರ್ಷಗಳ ಕಳ್ಕೊಂಡಿರ್ತಕ್ಕಂಥ ರಾಮ ಮಂದಿರವನ್ನ ನೂರ ನಲವತ್ತು ಕೋಟಿ ಜನರಿಗೆ ಸಮರ್ಪಣೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ಒಂದು ಮತವನ್ನ ನರೇಂದ್ರ ಮೋದಿ ಅವರಿಗೆ ಕೊಡಬೇಕು. ಇವತ್ತು ನೀವು ಯಾರಾದ್ರೂ ಕಾಶಿಯನ್ನ ನೋಡಿದ್ರೆ, ಹಿಂದಿನ ಹದಿನೈದು ವರ್ಷಗಳ ಹಿಂದೆ ಕಾಶಿಯನ್ನ ನೋಡಿ, ಇವತ್ತಿನ ಕಾಶಿಯನ್ನ ನೋಡಿ. ಆವತ್ತು ನರೇಂದ್ರ ಮೋದಿ ಅವರು ಹದಿನಾಲ್ಕರಲ್ಲೇ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿ ಕಾಶಿಯಲ್ಲಿ ಗೆದ್ದು ಪ್ರಧಾನಮಂತ್ರಿಗಳಾಗಿ ಅಲ್ಲಿ ಹೋಗಿ ಒಂದು ಒಂದು ಸಭೆಯನ್ನ ಮಾಡಿದ್ರು. ಒಂದು ಸುಂದರವಾದ ಒಂದು ಗಂಗಾ ನದಿಯನ್ನ ಸ್ವಚ್ಛತೆಯನ್ನ ಮಾಡ್ತೇನೆ ಅನ್ನುವಂಥ ಸಂಕಲ್ಪವನ್ನ ಮಾಡಿದ್ರು. ಗಂಗಾ ನದಿಯ ದಡದಲ್ಲಿ ಒಂದು ಗಂಗಾ ಆರತಿ ಕಾರ್ಯಕ್ರಮ ಮಾಡಿದ್ರು. ಹತ್ತು ವರ್ಷಗಳಿಂದ ಪ್ರತಿ ದಿನ ಲಕ್ಷಾಂತರ ಜನ ಸಂಜೆ ಏಳು ಗಂಟೆಗೆ ಕಾಶಿ ನಗರದಲ್ಲಿ ಗಂಗಾ ನದಿ ದಡದಲ್ಲಿ ಎರಡು ಕಣ್ಣು ಸಾಲದು ಲಕ್ಷ ಲಕ್ಷ ದೀಪೋತ್ಸವಗಳು ನಡೆಯುತ್ತೆ, ಗಂಗಾ ಆರತಿ ನಡೆಯುತ್ತೆ. ಅಂತ ಕಾರ್ಯಕ್ರಮವನ್ನ ನೆರವೇರಿಸಿದ್ರು. ಸಾವಿರಾರು ಕೋಟಿಗಳನ್ನ ಖರ್ಚು ಮಾಡಿ ಗಂಗಾ ನದಿಯನ್ನ ಕ್ಲೀನ್ ಮಾಡಿದ್ರು. ಇವತ್ತು ಅಲ್ಲಿನ ನಗರದಲ್ಲಿರ್ತಕ್ಕಂಥ ಹದಿನೈದು ಅಡಿ ರಸ್ತೆಗಳಿತ್ತು, ಇವತ್ತು ನಲವತ್ತು ಐವತ್ತು ಅಡಿ ರಸ್ತೆ ಮಾಡಿದ್ದಾರೆ. ಇವತ್ತು ನೀವು ಕಾಶಿ ದರ್ಶನ ಮಾಡಬೇಕು ಅಂತ ಹಿರಿಯರು ಹೇಳ್ತಾರೆ. ಒಮ್ಮೆ ನೀವು ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ರೆ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಬಹುಶಃ ನೀವು ಕಾಶಿಗೆ ಹೋದ್ರೆ ಈಗ ಆಗಲ್ಲ, ನಾಲ್ಕು ಕಿಲೋಮೀಟರ್ ರಸ್ತೆ ಮೂಲಕ ನಡ್ಕೊಂಡ್ ಬರ್ಬೇಕಾಗಿತ್ತು. ಈಗ ನೀವು ಕಾಶಿಗೆ ಹೋಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಕೇವಲ ಎರಡು ನಿಮಿಷದಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಮಾಡಬಹುದು. ನಾನೂರ ಅಡಿ ಅಗಲ ಒಂದು ಕಾರಿಡಾರ್ ಮಾಡಿದ್ದಾರೆ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಪ್ಲಸ್ ಟೈಪ್ ಅಲ್ಲಿ ನಾಲ್ಕು ಕಾರಿಡಾರ್ಗಳನ್ನು ಮಾಡಿದ್ದಾರೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಎರಡು ನಿಮಿಷದಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಮಾಡಬಹುದು. ಅದಕ್ಕಾಗಿ ನೀವು ಒಂದು ಮತವನ್ನ ನರೇಂದ್ರ ಮೋದಿ ಅವರಿಗೆ ಕೊಡಬೇಕು ಅನ್ನುವಂಥದ್ದನ್ನ. ಇವತ್ತು ಉಜ್ಜಯಿನಿಯಲ್ಲಿ ಮಹಾಕಾಲೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ, ಅದ್ಭುತವಾಗಿದೆ. ಗುಜರಾತ್ನಲ್ಲಿ ಇವತ್ತು ಸೋಮನಾಥೇಶ್ವರ ಇದ್ದಾರೆ. ನಿಮ್ಮ ಹತ್ರ ಹದಿನೈದು ರೂಪಾಯಿ ಪಾಣಿಗೆ ಇವತ್ತು ಮೂವತ್ತು ರೂಪಾಯಿ ಮಾಡ್ತಾ ಇದ್ದಾರೆ ಅಂದ್ರೆ ಹದಿನೈದು ರೂಪಾಯಿ ನಿಮ್ಮ ಜೋಬಿನಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ದುಡಿಮೆ ಮಾಡಿ ಸಂಜೆ ಅವ್ರಿಗೆ ಕಷ್ಟ ಆಗಿರ್ತದೆ, ಬೆವರು ಸುರಿಸಿ ಬಂದಿರ್ತಾರೆ, ಒಂದು ಕ್ವಾರ್ಟರ್ ಕುಡಿದು ಮಲಗಬೇಕು, ಊಟ ಮಾಡಿ ಅಂತ ಇರ್ತಾರೆ. ಆದ್ರೆ ಒಂದು ಕ್ವಾರ್ಟರ್ ನೂರ್ ನೂರು ರೂಪಾಯಿ ಇರ್ತಕ್ಕಂಥ ಕ್ವಾರ್ಟರ್ ಇವತ್ತು ಇನ್ನೂರು ರೂಪಾಯಿ ಮಾಡಿದ್ದಾರೆ, ದುಪ್ಪಟ್ಟು ಮಾಡಿದ್ದಾರೆ. ಇವತ್ತು ಒಂದು ಕ್ವಾರ್ಟರ್ ಇವತ್ತು ಇನ್ನೂರು ರೂಪಾಯಿ ಮಾಡಿದ್ದಾರೆ. ಆದ್ರೆ ಪ್ರತಿದಿನ ಒಂದು ಕ್ವಾರ್ಟರ್ ಕುಡಿಯುವಂತವ್ರು ತಿಂಗಳಿಗೆ ಎಷ್ಟು ಕಟ್ಟಬೇಕು? ಮೂರು ಸಾವಿರ ರೂಪಾಯಿ ನಿಮ್ಮ ಮನೆಯಿಂದ ಸುಲಿಗೆಯನ್ನ ಮಾಡಿ ನಿಮ್ಮ ಮನೆಗೆ ಎಷ್ಟು ಕೊಡ್ತಾ ಇದ್ದಾರೆ? ಎರಡು ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಸಾವಿರ ರೂಪಾಯಿ ಅವರ ಖಜಾನೆಗೆ ಹಾಕೊಂತ ಇದ್ದಾರೆ. ಇವತ್ತು ಎಲ್ಲರಿಗೂ ಕೂಡ ಒಂದು ಕನಸಿರುತ್ತೆ, ಒಂದು ಸೈಟ್ ಅನ್ನ ಖರೀದಿ ಮಾಡಬೇಕು, ಮನೆಯನ್ನ ಕಟ್ಟಬೇಕು. ಆದ್ರೆ ಸೈಟ್ ಖರೀದಿ ಮಾಡಬೇಕಾದ್ರೆ ಹಿಂದೆ ಹದಿನೈದು ಸಾವಿರ ಇತ್ತು, ಇವತ್ತು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆಗ್ತಾ ಇದೆ. ಆದ್ರೆ ನಿಮ್ಮ ಮನೆಯಿಂದ ಸುಲಿಗೆಯನ್ನ ಮಾಡಿ ಇವತ್ತು ನಿಮಗೆ ಕೊಡ್ತಕ್ಕಂತ ಇಂಥ ಸರ್ಕಾರ ಬೇಕಾಗಿಲ್ಲ. ದಯಮಾಡಿ ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ಇಂತಹ ಸರ್ಕಾರ ಬೇಡ. ನಿಮ್ಮಲ್ಲಿ ಸುಲಿಗೆ ಮಾಡಿ ನಿಮಗೆ ಕೊಡ್ತಕ್ಕಂಥ ಸರ್ಕಾರ ಬೇಡ. ಇವತ್ತು ಅನೇಕ ಯೋಜನೆಗಳು ನಿಮ್ಮ ಮನೆಗೆ, ಪ್ರತಿಯೊಂದು ಮನೆಗೂ ಕೂಡ ನಾವು ಪಾಂಪ್ಲೆಟ್ ಅನ್ನ ಕಳಿಸ್ತೇವೆ. ಈ ದೇಶದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಹತ್ತು ವರ್ಷದ ಕಾರ್ಯಕ್ರಮಗಳನ್ನ ಪಾಂಪ್ಲೆಟ್ ಅಲ್ಲಿ ಎಲ್ಲ ಪ್ರಿಂಟ್ ಮಾಡಿದ್ದೇವೆ. ನೀವು ಒಂದೊಂದು ಓದ್ಕೊಳ್ಳಿ, ಓದಿ ನೋಡಿ ನಿಮಗೆ ನರೇಂದ್ರ ಮೋದಿ ಅವರಿಗೆ ನಾವು ಮತವನ್ನ ಕೊಡಬೇಕು ಅಂತ ನೀವು ಆಲೋಚನೆಯನ್ನು ಮಾಡ್ತೀರಾ. ಇವತ್ತು ಈ ಸರ್ಕಾರದಲ್ಲಿ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ದಲಿತರಿಗಾಗಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ದುರುಪಯೋಗ ಮಾಡಿರ್ತಕ್ಕಂಥದ್ದು. ಇವತ್ತು ಅವರ ಹಾಸ್ಟೆಲ್ಗಳಿಗೆ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡುವಂತ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು. ಎಸ್ ಸಿ ಎಸ್ ಟಿ ಜನಾಂಗದಲ್ಲಿರ್ತಕ್ಕಂಥ ಮಕ್ಕಳು ಸ್ಕಾಲರ್ಶಿಪ್ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದಲ್ಲಿರ್ತಕ್ಕಂಥವ್ರಿಗೆ, ರೈತರಿಗೆ ಗಂಗಾ ಕಲ್ಯಾಣಿ ಯೋಜನೆಯ ಮೂಲಕ ಬೋರ್ವೆಲ್ ಕೊರೆಸುವಂತ, ಪಂಪು ಮೋಟರ್ ಅಳವಡಿಸುವಂತ ಹಣವನ್ನ ಇವತ್ತು ಗ್ಯಾರಂಟಿಗಳ ಅಳವಡಿಸ ಅಳವಡಿಸಿಕೊಂಡಿದ್ದಾರೆ. ಈ ಹಣವನ್ನ ಇವತ್ತು ಅವರಿಗೆ ಆ ಜನಾಂಗದಲ್ಲಿ ಇರ್ತಕ್ಕಂಥವ್ರಿಗೆ ಸಬ್ಸಿಡಿ ಮೂಲಕ ಲೋನ್ಗಳು ಕೊಡುವಂತದಕ್ಕೆ ಅದರ ಹಣವನ್ನ ಇವತ್ತು ಗ್ಯಾರಂಟಿಗಳಿಗೆ ಬಳಸಿಕೊಂಡಿದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ಜನ ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡೋದಕ್ಕೆ, ಚರಂಡಿಗಳನ್ನ ನಿರ್ಮಾಣ ಮಾಡೋದಕ್ಕೆ, ಬೀದಿ ದೀಪಗಳ ಅಳವಡಿಸುವಂತ ದುಡ್ಡು, ಇವತ್ತು ಅಲ್ಲಿ ಕುಡಿಯುವ ನೀರಿನ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ದುಡ್ಡು ಇವತ್ತು ಗ್ಯಾರಂಟಿಗಳಿಗೆ ಬಳಸಿಕೊಂಡಿದ್ದಾರೆ. ಯುದ್ಧವನ್ನ ನಿಲ್ಲಿಸಿ ವಿಶೇಷ ವಿಮಾನಗಳ ಮೂಲಕ ಇಪ್ಪತ್ತ್ ಮೂರು ಸಾವಿರ ಜನರನ್ನ ಭಾರತಕ್ಕೆ ಸುರಕ್ಷಿತವಾಗಿ ವಾಪಸ್ ಕಳಿಸಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಇವತ್ತು ನಾವು ಮಾಡಬೇಕಾಗಿದೆ. ಇವತ್ತು ದೇಶದ ಅಭಿವೃದ್ಧಿ ಸ್ವಾತಂತ್ರ್ಯ ಬಂದಾಗಿಂದ ಐವತ್ತು ವರ್ಷಗಳಲ್ಲಿ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿದ್ರು. ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಬಂದ ಮೇಲೆ ರಾಷ್ಟ್ರೀಯ ಹೆದ್ದಾರಿಗಳು ಐವತ್ತೈದು ಸಾವಿರ ಕಿಲೋಮೀಟರ್ಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇವತ್ತು ಹತ್ತು ವರ್ಷಗಳಲ್ಲಿ ಐವತ್ತೈದು ಸಾವಿರ ಕಿಲೋಮೀಟರ್ಗಳನ್ನ ರಾಷ್ಟ್ರೀಯ ಹೆದ್ದಾರಿಗಳನ್ನ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಇವತ್ತು ವೆಸ್ಟ್ ಬೆಂಗಾಲಿಂದ ಮಹಾರಾಷ್ಟ್ರದವರೆಗೆ ನಾಲ್ಕು ದಿಕ್ಕುಗಳಲ್ಲಿ ಇವತ್ತು ಹತ್ತು ವರ್ಷಗಳಲ್ಲಿ.